ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು dr sowmya, Ayurveda ವೈದ್ಯ, ಉಡುಪಿಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪತ್ರೊಡೆ ಅಂದ್ರೆ ನಮ್ಮ ಕರಾವಳಿ ಜನರ ಮೋಸ್ಟ್ ಫೇವರೇಟ್ ಡಿಶ್ ಅಂತ ಹೇಳ್ಬೋದು. ಸೊ ಇದರ ಒಂದು ಹೆಲ್ತ್ ಬೆನಿಫಿಟ್ಸ್ ಹಾಗೂ ಇದಕ್ಕೆ ನಾವು ಬಳಸುವಂತ ಎಲೆ ಅಂದ್ರೆ ಕೆಸುವಿನ ಎಲೆಯ ಆರೋಗ್ಯಕರ ಬೆನಿಫಿಟ್ಸ್ ಗಳು ಯಾವುವು ಅನ್ನೋದನ್ನ ತಿಳಿಯುತ್ತಾ ಹೋಗೋಣ. ಕೆಸುವಿನ ಎಲೆಯನ್ನ ಇಂಗ್ಲಿಷ್ ಅಲ್ಲಿ taro leaves ಅಂತ ಹೇಳ್ತಾರೆ. ವರ್ಷಕ್ಕೊಮ್ಮೆ ಆದ್ರೂ ಈ ಕೆಸುವಿನ ಎಲೆನ ಸೊಪ್ಪು ದಂಟನ್ನ ಸೇವನೆ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಇದರ ಹೆಲ್ತ್ ಬೆನಿಫಿಟ್ಸ್ ಗಳು ಏನು ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಹಸಿರು ಸೊಪ್ಪು ಅಥವಾ ಹಸಿರು ಎಲೆ ತರಕಾರಿಗಳು ನಮ್ಮ ಆಹಾರ ಪದ್ಧತಿಯಲ್ಲಿ ಅತ್ಯಂತ ಗಮನಾರ್ಹವಾದ ಬದಲಾವಣೆಗಳನ್ನು ತಂದುಕೊಡುವ ಮೂಲಕ ಆರೋಗ್ಯ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಗಾಗಿ ನಮ್ಮ ಕರಾವಳಿ ಕಡೆ ಆಷಾಢ ಮಾಸದ ನಂತರ ಈ ಕೆಸುವಿನ ಎಲೆಯ ಖಾದ್ಯಗಳನ್ನ ತಯಾರಿಸುವುದನ್ನು ನಾವು ಕಾಣಬಹುದು. ಇವಾಗ ಕೆಸುವಿನ ಎಲೆ ಏನು ಅಂತ ನೋಡೋಣ. ನೀರು ಹರಿಯುವ ಪ್ರದೇಶಗಳ ಅಕ್ಕಪಕ್ಕದಲ್ಲಿ ಅತ್ಯಂತ ಸೊಂಪಾಗಿ ಬೆಳೆಯುವ ಈ ಕೆಸುವಿನ ಎಲೆ ಸೊಪ್ಪು ಅಗಲವಾದ ಆನೆಕಿವಿ ಗಾತ್ರದ ಎಲೆಗಳನ್ನು ಹೊಂದಿರುತ್ತವೆ. ಎರಡು ವಿಧದ ಕೆಸುವಿನ ಎಲೆಯ ದಂಟನ್ನು ನಾವು ಕಾಣಬಹುದು. ಕೆಸುವಿನ ಎಲೆಯ ಗಿಡದ ಕಾಂಡವನ್ನ ನಾವು ಗಮನಿಸಿದ್ರೆ ಅದರಲ್ಲಿ ಎರಡು ಕಲರ್ಗಳು ಬರುತ್ತೆ. ಒಂದು ಕೆಂಪಗಿರುತ್ತೆ, ಒಂದು ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. ಸೊ ಈ ಕೆಂಪಗಿರುವಂತ ಕಾಂಡದ ಎಲೆಗಳು ತುರಿಕೆ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಹೆಚ್ಚಾಗಿ ಈಗ ಕೆಂಪು ದಂಟನ್ನ ಹೊಂದಿರುವಂತಹ ಕಾಂಡವನ್ನು ಹೊಂದಿರುವಂತಹ ಕೆಸುವಿನ ಎಲೆಗಳನ್ನ ಖಾದ್ಯಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಎರಡನ್ನೂ ಕೂಡ ಬಳಸಬಹುದು, ಆದ್ರೆ ನಿಮ್ಗೆ ತುರಿಕೆ ಸ್ವಲ್ಪ ಜಾಸ್ತಿ. ಈ ಕೆಸುವಿನ ಎಲೆಯ ಒಂದು ಮೂಲ ಒಂದು ಕ್ವಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ ಅದು ತುರಿಕೆ ಇರುತ್ತೆ. ಹಾಗಾಗಿ ಅದರ ಖಾದ್ಯಗಳನ್ನ ತಯಾರಿಸಬೇಕಾದ್ರೆ ನಾವು ಕೆಲವೊಂದು ಪ್ರಿಕಾಷನ್ಸ್ ಗಳಂದ್ರೆ ನಾವು ಹುಳಿಯನ್ನ ಹೆಚ್ಚಿಗೆ ಬಳಸ್ತೀವಿ ಅದರ ಒಂದು ತುರಿಕೆಯ ಒಂದು ಅಂಶವನ್ನ ಕಡಿಮೆ ಮಾಡ್ಕೊಳ್ಳೋದಿಕ್ಕೆ. ಹಾಗಾಗಿ ಸ್ವಲ್ಪ ತುರಿಕೆ ಕಮ್ಮಿ ಬೇಕು ಅಂತ ಹೇಳಿದ್ರೆ ನಾವು ಆ ಕಾಂಡ ಕೆಂಪಗಿರುವಂತ ಕೆಸುವಿನ ಎಲೆಯನ್ನ ನಾವು ಬಳಸ್ತೀವಿ ಹೆಚ್ಚಾಗಿ. ಸೊ ಎರಡೂ ಕೂಡ ಬಳಸಬಹುದು, ಗ್ರೀನ್ ಕಲರ್ ಕೂಡ, ಬಟ್ ಇನ್ನಷ್ಟು ಸ್ವಲ್ಪ ತಯಾರು ಮಾಡ್ಬೇಕಾದ್ರೆ ಆ ಒಂದು ಹುಳಿಯ ಅಂಶವನ್ನ ಸ್ವಲ್ಪ ಹೆಚ್ಚಿಗೆ ಹಾಕ್ಬೇಕಾಗತ್ತೆ. ಇನ್ನು ಕೆಸುವಿನ ಎಲೆ ಮತ್ತು ದಂಟಿನಲ್ಲಿರುವಂತಹ ಪೌಷ್ಟಿಕಾಂಶಗಳನ್ನ ನೋಡೋದಾದ್ರೆ ಇದು ಅತಿ ಹೆಚ್ಚಾಗಿ ಕ್ಯಾಲ್ಸಿಯಂ ಅನ್ನ ಹೊಂದಿದೆ. ನಾರಿನಾಂಶ, ಸ್ಟಾರ್ಚ್, ಫಾಸ್ಫರಸ್, ಪ್ರೋಟೀನ್, ಐರನ್ ಅಂಶ, ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ವಿಟಮಿನ್ ಬಿ ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ಗಳು ಅತಿ ಹೆಚ್ಚಾಗಿ ಇದರಲ್ಲಿ ಇರುವಂತದ್ದು. ಇನ್ನು ಇದರ ಹೆಲ್ತ್ ಬೆನಿಫಿಟ್ಸ್ ಗಳನ್ನ ನೋಡೋದಾದ್ರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡತ್ತೆ. ನಾರಿನಾಂಶ ಹೆಚ್ಚಿಗೆ ಇರೋದ್ರಿಂದ ಜೀರ್ಣಕ್ರಿಯೆಗೂ ಸಹಕರಿಸುತ್ತದೆ. ಆರ್ಥರೈಟಿಸ್, ಅಸ್ತಮಾ, ನರಮಂಡಲದ ಸಮಸ್ಯೆಗಳು, ಚರ್ಮದ ರೋಗಗಳನ್ನ ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ. ಕ್ಯಾನ್ಸರ್ ನಿರೋಧಕವಾಗಿ ದೇಹದ ಉರಿಯೂತಗಳನ್ನ ಸರಿಪಡಿಸುವ ಗುಣವನ್ನು ಹೊಂದಿದೆ. ಹೊಟ್ಟೆ ಹಸಿವಿನ ನಿಯಂತ್ರಣವನ್ನು ಮಾಡುವ ಮುಖಾಂತರ ದೇಹದ ತೂಕ ನಿರ್ವಹಣೆಯಲ್ಲಿ ಸಹಕರಿಸುತ್ತದೆ. ಆಂಟಿಫಂಗಲ್ ಗುಣಲಕ್ಷಣವನ್ನು ಹೊಂದಿದೆ. ವಿಟಮಿನ್ ಎ ಅಂಶವು ಕಣ್ಣುಗಳ ಆರೋಗ್ಯಕ್ಕೆ ಒಳ್ಳೆಯದು. ಕಬ್ಬಿಣದ ಅಂಶ ಹೆಚ್ಚಾಗಿರುವುದರಿಂದ ರಕ್ತದ ಕೊರತೆಯನ್ನ ನಿರ್ವಹಿಸುತ್ತದೆ.
ಇನ್ನು ಕೊನೆಯದಾಗಿ ಇದರಲ್ಲಿರುವ ವಿಟಮಿನ್ಸ್ಗಳು ಚರ್ಮದ ಕಾಂತಿಯನ್ನು ಹೆಚ್ಚಿಸುವ ಗುಣವನ್ನು ಹೊಂದಿದೆ. ಕೆಸುವಿನ ಎಲೆಯಲ್ಲಿರುವ ಹೆಲ್ತ್ ಬೆನಿಫಿಟ್ಸ್ ಗಳನ್ನು ನೋಡಿದಾಗ ನಮ್ಗೆ ತಿಳಿದು ಬರುವ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಯಾಕೆ ಇದು ಹೆಚ್ಚಾಗಿ ಮಳೆಗಾಲದ ಸಂದರ್ಭದಲ್ಲೇ ಬೆಳೆಯುತ್ತೆ ಹಾಗೂ ನಮ್ಮ ಪ್ರಕೃತಿ ಮಾತೆ ಯಾಕೆ ಇದನ್ನು ನಮ್ಗೆ ಉಡುಗೊರೆಯಾಗಿ ನೀಡಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮಳೆಗಾಲ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ವೈರಸ್ ಬ್ಯಾಕ್ಟೀರಿಯಾಗಳ ಹಾವಳಿಗಳು ಜಾಸ್ತಿ ಇರುತ್ತೆ, ರೋಗ ನಿರೋಧಕ ಶಕ್ತಿ ದೇಹದಲ್ಲಿ ತುಂಬಾ ಕಡಿಮೆ ಇರುತ್ತೆ, ತೇವಾಂಶ ಇರೋದ್ರಿಂದ ವಾತಾವರಣದಲ್ಲಿ ಫಂಗಲ್ ಇನ್ಫೆಕ್ಷನ್ಸ್ಗಳು ಅತಿ ಹೆಚ್ಚಾಗಿ ನಾವು ಕಾಣ್ಬೋದು. ಸೊ ಇದಕ್ಕೆಲ್ಲ ಪರಿಹಾರವಾಗಿ ನಮ್ಗೆ ಪ್ರಕೃತಿ ಮಾತೆ ಈ ಕೆಸುವಿನ ಎಲೆಯನ್ನ ಈ ಸಂದರ್ಭದಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಕೊಟ್ಟಿರುವಂತದ್ದು. ಅದೇ ರೀತಿ ಮಳೆಗಾಲದಲ್ಲಿ ಸೂರ್ಯನ ಬೆಳಕು ತುಂಬಾ ಕಡಿಮೆ ಇರೋದನ್ನ ನಾವು ಕಾಣ್ಬೋದು. ಸೊ ಇದರಿಂದ ಏನಾಗತ್ತೆ, ಸೂರ್ಯನ ಬೆಳಕು ನಮ್ಮ ದೇಹದ ಮೇಲೆ ಬೀಳದೆ ಇದ್ದಾಗ ಕ್ಯಾಲ್ಸಿಯಂ ಕೊರತೆಗಳು ಹೆಚ್ಚಾಗಿ ಆಗ್ಬೋದು. ಸೊ ಈ ಕ್ಯಾಲ್ಸಿಯಂ ಕೊರತೆಯನ್ನ ನೀಗಿಸೋದಕ್ಕೋಸ್ಕರ ಕೆಸುವಿನ ಎಲೆಯಲ್ಲಿ ಅತ್ಯಂತ ಹೆಚ್ಚಾಗಿ ಕ್ಯಾಲ್ಸಿಯಂ ಅನ್ನು ನಾವು ಕಾಣಬಹುದು. ಸೂರ್ಯನ ಬೆಳಕು ದೇಹದ ಮೇಲೆ ಕಡಿಮೆ ಬೀಳೋದ್ರಿಂದ ಜೀರ್ಣಕ್ರಿಯೆ ಕೂಡ ತುಂಬಾ ಲೋ ಅಲ್ಲಿ ಇರುತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ಕೆಸುವಿನ ಎಲೆಯಲ್ಲಿರುವ ಜೀರ್ಣಶಕ್ತಿಯನ್ನ ವೃದ್ಧಿಸುವಂತ ಕ್ವಾಲಿಟಿಯಿಂದಾಗಿ ಇದು ನಮ್ಮ ದೇಹಕ್ಕೆ ಆರೋಗ್ಯವನ್ನ ಕೊಡುತ್ತೆ. ಅದೇ ರೀತಿ ಜೀರ್ಣಶಕ್ತಿಯನ್ನು ಹೆಚ್ಚಿಸುವ ಗುಣವನ್ನು ಕೂಡ ಹೊಂದಿರುವಂತದ್ದು. ಆಯುರ್ವೇದದಲ್ಲಿ ಆಹಾರವನ್ನ ಹಿತಬುಕ್, ಮಿತಬುಕ್, ಋತುಬುಕ್ ಅಂತ ಹೇಳಲಾಗಿದೆ. ಹಿತಬುಕ್ ಅಂತ ಹೇಳಿದ್ರೆ ಹಿತಮಿತವಾಗಿ ಋತುವಿಗೆ ಅನುಸಾರವಾಗಿ ಆಹಾರವನ್ನ ಸೇವಿಸುವಂತದ್ದು. ಸೊ ಋತುವಿಗೆ ಅನುಸಾರವಾಗಿ ನಾವು ಆಹಾರವನ್ನು ಯಾಕೆ ಸೇವನೆ ಮಾಡ್ಬೇಕು ಅಂತ ಹೇಳಿದ್ರೆ, ಈ ಪ್ರಕೃತಿ ಮಾತೆ ನಮ್ಗೆ ಋತುವಿಗೆ ಅನುಸಾರವಾಗಿ ಋತುವಿನ ಕಾಲದಲ್ಲಿ ಬರುವಂತಹ ಸಮಸ್ಯೆಗಳನ್ನ ನಿವಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ಕೊಡುವಂತ ಒಂದು ಉಡುಗೊರೆಯಾಗಿದೆ. ಹಾಗಾಗಿ ನಮ್ಮ ಈ ಸಂದರ್ಭದಲ್ಲಿ ಕೆಸುವಿನ ಎಲೆಗಳನ್ನ ನಾವು ಖಾದ್ಯದ ರೂಪದಲ್ಲಿ ಕರಾವಳಿ ಕಡೆ ಅತಿ ಹೆಚ್ಚಾಗಿ ನಾವು ಬಳಕೆ ಮಾಡೋದನ್ನ ಕಾಣ್ಬೋದು. ಇವಿಷ್ಟು ಕೆಸುವಿನ ಎಲೆ ಬಗ್ಗೆ ಮಾಹಿತಿ. ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.